6 ಫೂಟ್ ಹೈಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. 6 ಅಡಿನ ಅವರು ಮೇಲೆ ಮಾಡಿ ಕಾಸ್ಟ್ಲಿ ಆದ್ರೂ ವರ್ತ್.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ ಎಂಬ ಹಾಡಿನಂತೆ ಕೇರಳ, ಬಿಹಾರ ಮೂಲದ ಯುವಕರು ಮಾಡಿರುವ ಸಾಧನೆಯನ್ನು ಕಂಡು ಸ್ಥಳೀಯ ವಕೀಲರಾದ ಬಿಎಸ್ ಪ್ರಭಾಕರ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಹೊಳಲ್ಕೆರೆ ಪಟ್ಟಣದ ಶಿವನಕೆರೆ ಮುಂಭಾಗದಲ್ಲಿ ಬಸ್ ಏಜೆಂಟ್ ಶ್ರೀನಿವಾಸ್ರವರು ನೂತನವಾಗಿ ನಿರ್ಮಿಸಿರುವ ತಮ್ಮ 2 ಅಂತಸ್ತಿನ ಕಟ್ಟಡವನ್ನು ಯಾವುದೇ ತೊಂದರೆಯಾಗದಂತೆ ಕಟ್ಟಡದ ಮಹಡಿಯನ್ನು 6 ಅಡಿ ಎತ್ತರಕ್ಕೆ ಹೇರಿಸಲು ಮುಂದಾಗಿದ್ದಾರೆ. ಮಹಡಿಯನ್ನು ಎತ್ತರಿಸಲು ಸುಮಾರು 30 ಲಕ್ಷ ರೂಪಾಯಿ ಖರ್ಚು ಮಾಡಿ ಸುಮಾರು 450 ಜಾಕ್ಗಳ ಸಹಾಯದಿಂದ ಕಟ್ಟಡಕ್ಕೆ ಯಾವುದೇ ಹಾನಿಯಾಗದಂತೆ 6 ಅಡಿ ಎತ್ತರಿಸಿದ್ದಾರೆ. ಬಿಹಾರ ಹಾಗೂ ಕೇರಳ ಮೂಲದ ಕೆಲಸಗಾರರು ಈ ಕಟ್ಟಡದ ಮಹಡಿಯನ್ನು ಮೇಲೆ ಎತ್ತುವ ಕಾರ್ಯವನ್ನು ಯಶಸ್ವಿಯಾಗಿ ನಡೆಸಿದ್ದಾರೆ.
ನನ್ನ ಹೆಸರು ಪ್ರಭಾಕರ್ ಅಂತೇಳಿ, BS advocate, Holalkere, Chitradurga ಜಿಲ್ಲೆ. ಈ ಬಿಲ್ಡಿಂಗು 100 ಅಡಿ ಇಂಟು 40 ಅಡಿ ವಿಸ್ತೀರ್ಣ ಇದೆ. ಪೂರ್ವ ಪಶ್ಚಿಮ 100 ಫೂಟ್ ಇದೆ, ಉತ್ತರ ದಕ್ಷಿಣ 40 ಅಡಿ ಇದೆ. ಈ ಬಿಲ್ಡಿಂಗು ಗ್ರೌಂಡ್ ಅಲ್ಲಿ 1 ಫೂಟ್ ಕೆಳಗಡೆ ಇತ್ತು. ಇದು ಗ್ರೌಂಡ್ ಲೈನ್ ಕೆಳಗಿದಿರೋದು, ಇದನ್ನ ಹೈಟ್ ಮಾಡೋಕೆ ಅಂತ ಯೋಚನೆ ಮಾಡ್ತಾ ಇದ್ವಿ. ಆ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಟಿಪ್ಪು ಅವ್ರದ ಮದ್ದುಗುಂಡಿನ ಕಾರ್ಖಾನೆಯನ್ನ ವಿಸ್ತಾರ ಮಾಡಿದ್ದು, ತಲುಪಿಸಿದ್ದು, ಅದು ನೆನಪಿಗೆ ಬಂತು. ಅವಾಗ ನಾವು ಯೂಟ್ಯೂಬ್ಗಳೆಲ್ಲ ನೋಡಿದ್ವಿ. ಯೂಟ್ಯೂಬ್ಗಳೆಲ್ಲ ನೋಡಿದಾಗ ಇವ್ರ ಅಡ್ರೆಸ್ ಸಿಕ್ತು. ಇವರು ಬಿಹಾರ ಮತ್ತು ಉತ್ತರ ಪ್ರದೇಶ, ಕೇರಳದವ್ರು ಇವರು. ಇವರಿಗೆ ನಾವು ಖರ್ಚು ಎಲ್ಲ ತೋರಿಸಿದಾಗ ನಾವು 6 ಫೂಟ್ ಹೈಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅದೊಂದು ಅಗ್ರಿಮೆಂಟ್ ಆಯ್ತು. 13 ಲಕ್ಷ ರೂಪಾಯಿ. ಇದನ್ನ 2 ತಿಂಗಳು ಟೈಮ್ ತಗೊಂತಾರೆ, ಬಟ್ ನಮ್ಗೆ 4 ತಿಂಗಳಾಗಿದೆ ಈಗ. ಇದು 6 ಅಡಿನ ಅವರು ಮೇಲೆ ಮಾಡಿದ್ದಾರೆ. ಇದು ಗ್ರೌಂಡ್ ಲೆವೆಲ್ ಈಗ ಸುಮಾರು ಇದೊಂದು ಅರ್ಧ ಫೂಟ್ ಅಂದ್ರೆ 6 ಫೂಟ್ ಆಗುತ್ತೆ, 6 ಫೂಟ್ ಆಗುತ್ತೆ. ಟೋಟಲ್ ಅವರು 13 ಲಕ್ಷಕ್ಕೆ ಕಾಂಟ್ರಾಕ್ಟ್ ತಗೊಂಡಿದ್ದಾರೆ. ಒಂದೇ ಒಂದು ಕ್ರ್ಯಾಕ್ ಬರ್ದಂಗೆ ಸಂಪೂರ್ಣ ಬಿಲ್ಡಿಂಗಿಗೆ ಯಾವುದೇ ರೀತಿಯ ಯಾವ ಡ್ಯಾಮೇಜಸ್ಗಳಾಗ್ದಂಗೆ ಅವರು ಎತ್ತಿದ್ದಾರೆ. ನಾವು ಪ್ರಾರಂಭದಲ್ಲಿ ಇದು ಒಂಥರ ವಿಸ್ಮಯ, ಹೀಗೂ ಉಂಟೆ ಅಂತೆಲ್ಲ ಅನ್ಕೊಂತಿದ್ವಿ. ಬಟ್ ಈಗ ಅವರೆಲ್ಲ ನೋಡಿದ್ರೆ ಅದೇನು ಅಂತ ವಿಸ್ಮಯ ಅಂತ ಏನು ಕಾಣ್ತಿಲ್ಲ. ಟೋಟಲ್ 450 ಜಾಕ್ಗಳನ್ನ ಇವರು ಯೂಸ್ ಮಾಡ್ಕೊಂಡಿದ್ದಾರೆ. ಪ್ರತಿ ಒಂದೊಂದು ಫೂಟಿಗೂ ಗೋಡೆ ಕಟ್ಕೊಂತಾರೆ. ಗೋಡೆ ಮೇಲೆ ಆ ಜಾಕ್ಗಳನ್ನ ಇಟ್ಕೊಂಡು ಆಮೇಲೆ ಅದನ್ನ ಎತ್ಕೊಂತ ಬರ್ತಾರೆ. ಸುಮಾರು 20ರಿಂದ 25 ಜನ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲರೂ ಬಿಹಾರದವರು, ಉತ್ತರ ಪ್ರದೇಶ ಮತ್ತು ಕೇರಳದ ಜನ. ಇವತ್ತೊಂದು ಫೂಟ್ ಎತ್ತಿದ್ರೆ ಈಗ 6 ಫೂಟ್ ಬರುತ್ತೆ. ಇವ್ರಿಗೆ ಇನ್ನೂ ಬೇಕಾದ್ರೆ ನಾವು ಅದನ್ನ ಒಂದು 10 ಅಡಿ, 15 ಅಡಿ ಅದನ್ನ ಸ್ಥಳಾಂತರ ಮಾಡಬೇಕು ಅಂದ್ರೆ ಅದನ್ನ ಸ್ಥಳಾಂತರ ಮಾಡ್ಕೊಡ್ತಾರೆ ಅಂತ ಅದಕ್ಕೆ ಎಕ್ಸ್ಟ್ರಾ ಕಾಸ್ಟ್. ಒಳ್ಳೆ ಸುಮಾರು ಒಂದು ಇದರಲ್ಲಿ ಒಂದು 25-30 ಜನ ಲೇಬರ್ಸ್ ಇದೆ.
ಈಗ ಎಷ್ಟು ಜನ ಲೇಬರ್ ಇರ್ತಾರೆ?
25-30 ಜನ ಇದ್ದಾರೆ. ಬಟ್ ಇದು ವರ್ಕ್ ಆಗೋದು ಬಹಳಷ್ಟು ಕಡಿಮೆ. ಇವ್ರು ಸುಮಾರು ಗೋಡೆ ಕಟ್ಕೊಳಕ್ಕೆ ಸುಮಾರು ಟೈಮ್ ತಗೊಂತಾರೆ. ಬಟ್ ನಿನ್ನೆ ಮತ್ತು ಇವತ್ತು ಸೇರಿ 1 ಫೂಟ್ ಹೈಟ್ ಮಾಡಿದ್ದಾರೆ.
ಹ್ಞೂ.
ಒಂದ್ ಎರಡು ದಿವಸಕ್ಕೆ 1 ಫೂಟ್ ಎತ್ತಿದ್ದಾರೆ. ಬಟ್ ಅದಕ್ಕೆ ಮುಂಚೆ ಅವರೊಂದಷ್ಟು ಕೆಲಸಗಳನ್ನ ಮಾಡಿಕೆ ಗೋಡೆ ಕಟ್ಕೊಳ್ಳೋದು ಅವನ್ನೆಲ್ಲ ಮಾಡ್ಕೊಂತಾರೆ. ಇದು ಜಾಕ್ಗಳು ಇಡಕ್ಕೆ ಅವನ್ನೆಲ್ಲ ನೋಡ್ರಿ, ಅವೆಲ್ಲ ಒಂದೊಂದು ಫೂಟ್ ಹಾಫ್ ಫೂಟ್ ಆದ ತಕ್ಷಣ ಮತ್ತು ಗೋಡೆ 1 ಫೂಟ್ ಆದ ತಕ್ಷಣ ಗೋಡೆ ಕಟ್ಕೊಂತಾರೆ. ಈಗ ಬಹಳ ಈಸಿಯಾಗಿ ಎತ್ತಿದ್ದಾರೆ. ಇದನ್ನ ನಾವು ನಂಬೋದು. ಬಟ್ ಕಾಸ್ಟ್ಲಿ ಆದ್ರೂ ವರ್ತ್.
ಟೋಟಲ್ ಎಷ್ಟು ಕಾಸ್ಟ್ ಬಂದಿದೆ ಸರ್ ಈ ಬಿಲ್ಡಿಂಗ್ ಎತ್ತಲಕ್ಕೆ?
ಟೋಟಲ್ ಈ ಬಿಲ್ಡಿಂಗ್ ನ ಎತ್ತಕ್ಕೆ ಮೆಟೀರಿಯಲ್ ಕಾಸ್ಟ್ ಎಲ್ಲ ಸೇರಿ ಸುಮಾರು 30 ಲಕ್ಷ ರೂಪಾಯಿ ಖರ್ಚಾಗಿದೆ.
30 ಲಕ್ಷ.
30 ಲಕ್ಷ ಖರ್ಚಾದ್ರೂ ನಮ್ಗೆ 40 ಬೈ 100 ಫೂಟ್ ಜಾಗ ಸಿಗುತ್ತೆ. ಕೆಳಗಡೆ ಒಂದು ನಮ್ಗೆ ಅಂಡರ್ ಗ್ರೌಂಡ್ ಇದಾಗುತ್ತೆ.
ಹಾಂ ಹಾಂ.
ಇದೊಂಥರ ಕಮರ್ಷಿಯಲ್ ಇದಾಗುತ್ತೆ. ಇದು ಚೆನ್ನಾಗಿದೆ. ನಾವು ಎಷ್ಟು ಹೆಲ್ಪ್ ಆಯ್ತು.
ಕಟ್ಟಡದ ಮಹಡಿಯನ್ನು ಮೇಲೆ ಎತ್ತುವ ಈ ಕಾರ್ಯವನ್ನು ನೋಡಲು ಸ್ಥಳಕ್ಕೆ ಜನಸಾಗರವೇ ಹರಿದು ಬರುತ್ತಿದ್ದು, ಇದೊಂದು ವಿಸ್ಮಯ ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ.